ನನ್ನ ಕನಸು ಆಕ್ಚುಲಿ, ನನ್ನ ಕನಸು ಏನಂತಂದ್ರೆ ಪೊಲೀಸ್ ಪೇದೆಯ ಮಕ್ಕಳು IPS ಅಧಿಕಾರಿಗಳಾಗ್ಬೇಕು. ಜಿಲ್ಲಾಧಿಕಾರಿಯ ಕಚೇರಿಯಲ್ಲಿ ಕಾವಲು ಕಾಯ್ತಕ್ಕಂಥ ವ್ಯಕ್ತಿ ಮಕ್ಕಳು ಜಿಲ್ಲಾಧಿಕಾರಿಗಳಾಗ್ಬೇಕು. ಪೌರ ಕಾರ್ಮಿಕರ ಮಕ್ಕಳು ಪುರಸಭೆಯ ಅಧ್ಯಕ್ಷ ಆಗ್ಬೇಕು. ಗ್ರಾಮ ಪಂಚಾಯತಿ ಸದಸ್ಯರ ಮಕ್ಕಳು ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡಿಬೇಕು. ಇದು ನನ್ನ ಕನಸಲ್ರಿ, ನಮ್ಮ ಭಗತ್ ಸಿಂಗ್, ನಮ್ಮ ಗುರುಗಳ ಕನಸು. It's not my dream, it's the dream of my guru Bhagat ಸಿಂಗನ ಕನಸು. ಯಾವ ಶಿಕ್ಷಣ ನಮ್ಮ ವೈಯಕ್ತಿಕ ಬದುಕಿನಲ್ಲಿ ಬದಲಾವಣೆ ತರುವುದಿಲ್ಲ, ಯಾವ ತತ್ವ ನನ್ನನ್ನ ಕಷ್ಟ ಕಾಲದಿಂದ ಪಾರು ಮಾಡಲಿಕ್ಕೆ ಸಹಾಯವಾಗುವುದಿಲ್ಲ, ಯಾವ ಪೂಜೆ, ಯಾವ ಹೋಮ, ಯಾವ ಹವನ ನನ್ನಲ್ಲಿ ಉನ್ನತೀಕರಣಕ್ಕೆ ಸಹಾಯ ಮಾಡುವುದಿಲ್ಲ, ಅದು ನನ್ನ ಪಾಲಿಗೆ ಶಿಕ್ಷಣ ಅಲ್ಲ, ಅದು ನನ್ನ ಪಾಲಿಗೆ ಪೂಜೆ ಅಲ್ಲ.
ShareChat. ShareChat.